ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ Gruhalakshmi ಯೋಜನೆ ಬಗ್ಗೆನೇ ಆಗಿರುತ್ತೆ. ಯಾಕಂದ್ರೆ ಇನ್ನೇನು ದೀಪಾವಳಿ ಹಬ್ಬ ಬೇರೆ ಹತ್ರ ಬರ್ತಾ ಇದೆ. ಅನಿತಾ, 23ನೇ ಕಂತಿನ ಹಣ ಏನಾದ್ರೂ ಹಬ್ಬಕ್ಕೆ ಬರುತ್ತಾ ಅಂತ ಹೇಳಿ ಸಾಕಷ್ಟು ಜನಗಳಿಗೆ ಡೌಟ್ ಇದೆ. ಅಂಡ್ ಇನ್ನ ಕೆಲವೊಂದಿಷ್ಟು ಜನ ಏನ್ ಕಮೆಂಟ್ ಮಾಡ್ತಾ ಇದ್ದೀರಾ ಅಂದ್ರೆ, ಇದೇನ್ ಅನಿತಾ ಹಬ್ಬ ಹತ್ರ ಬಂದ್ರು ಕೂಡ ನಮ್ಗೆ 22ನೇ ಕಂತಿನ ಹಣನೇ ಬಂದಿಲ್ಲ, ನೀವು ನೋಡಿದ್ರೆ 15 ದಿನದ ಹಿಂದೆಯಿಂದನೂ ಹೇಳ್ತಾ ಇದ್ದೀರಾ 22ನೇ ಕಂತು ಬಿಡುಗಡೆ ಆಗೋಗಿದೆ ಅಂತ ಅನ್ಬಿಟ್ಟು, ಹೌದಾ? ಸೊ ಇದ್ರ ಬಗ್ಗೆ ನಮ್ಮ ಹಾಸನಾಂಬೆ ಜಾತ್ರಾ ಮಹೋತ್ಸವ ನಡೀತಾ ಇದೆ ನಮ್ಮ ಹಾಸನಲ್ಲಿ. ನಂದು ನೇಟಿವ್ ಬಂದು ಹಾಸನೇ ಅಲ್ವಾ. ಸೊ ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ನಮ್ಮ ಹಾಸನಕ್ಕೆ ಬಂದಿದ್ದಾರೆ. ಅಂಡ್ ಇಲ್ಲೂ ಕೂಡ ಮೀಡಿಯಾದಲ್ಲಿ ವಿಚಾರಿಸಿದಾಗ Gruhalakshmi ಬಗ್ಗೆನೆ ಮಾತಾಡಿರುವಂತದ್ದು, ದೇವರ ದರ್ಶನ ಮುಗಿದ್ಮೇಲೆ Gruhalakshmi ಬಗ್ಗೆನೆ ಪ್ರಶ್ನೆ ಕೇಳಿರುವಂತದ್ದು. ಹಂಗಾದ್ರೆ ಅವರು ಏನು ಉತ್ತರವನ್ನ ಕೊಟ್ಟಿದ್ದಾರೆ? ಸೊ ನಿಮ್ಗಳಿಗೆ 23ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂಡ್ 22ನೇ ಕಂತಿನ ಹಣ ಇನ್ನು ಯಾರ್ಯಾರಿಗೆಲ್ಲ ಬಂದಿಲ್ಲ ಅವರಿಗೆ ಯಾವಾಗ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಬನ್ನಿ ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಎಲ್ಲಾನು ಡಿಸ್ಕಸ್ ಮಾಡೋಣ. ಅಂಡ್ ಅದ್ರ ಜೊತೆಗೆ ಚಿನ್ನದ ರೇಟ್ ದಿನೇ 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 ಹೆಚ್ಚಿಗೆ ಆಗ್ತಾನೇ ಹೋಗ್ತಾ ಇದೆ. 10,000 ಇತ್ತು, 8,000 ಇತ್ತು, 5,000 ಇತ್ತು, ಇವತ್ತು ನೋಡಿದ್ರೆ 12,000 13,000ಕ್ಕೆ ಹೋಗಿದೆ. ಸೊ ಇಷ್ಟು ಚಿನ್ನದ ರೇಟ್ ಆದ್ರೆ ಖಂಡಿತವಾಗ್ಲೂ ಬಡವರುಗಳು ಎಲ್ಲಿ ಚಿನ್ನ ತಗೊಳಕಾಗತ್ತೆ? ಸೊ ಇದು ಹಾಗಾದ್ರೆ ಇಳಿಕೆ ಆಗತ್ತಾ, ಅಥವಾ ನೀವೇನಾದ್ರೂ ದುಡ್ಡು ಇಟ್ಕೊಂಡಿದ್ರಿ ಅಂದ್ರೆ ಇದು ಒಂದು ಒಳ್ಳೆ ಸಮಯನ ನಿಮ್ಗೆ ಹೂಡಿಕೆ ಮಾಡ್ಲಿಕ್ಕೆ ಚಿನ್ನದ ಬೆಲೆ, ಅಥವಾ ಇನ್ನೂ ಏರಿಕೆ ಆದ್ರೆ ಎಷ್ಟುವರೆಗೂ ಚಿನ್ನದ ಬೆಲೆ ಹೋಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಚಿನ್ನಕ್ಕೆ ಸಂಬಂಧಪಟ್ಟಂತ ತಂತ್ರಜ್ಞಾನರು ಏನ್ ಹೇಳಿದ್ದಾರೆ ಅದ್ರ ಬಗ್ಗೆ ಕೂಡ ಡಿಸ್ಕಸ್ ಮಾಡ್ಬೇಡ. ಸೊ ಓಕೆ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ಸೊ ಪ್ರತಿದಿನ ನಾನು ನನ್ನ ವಿಡಿಯೋದಲ್ಲಿ ತೋರಿಸೋ ಹಾಗೆ ಇವತ್ತು ನಾನು ಹಾಕಿರೋ ಡ್ರೆಸ್ ಬಗ್ಗೆ ಕೂಡ ನಿಮ್ಗೆ ಹೇಳ್ಬಿಡ್ತೀನಿ. ಸೊ ಪ್ರತಿ ವಿಡಿಯೋದಲ್ಲಿ ನಾನು ಆಲ್ಮೋಸ್ಟ್ ಹಾಕೋದು meesho ದಲ್ಲಿ ತಗೊಂಡಿರುವಂತ ಡ್ರೆಸ್ಗಳೇ. ಯಾಕಂದ್ರೆ meesho ದಲ್ಲಿ ತುಂಬಾ ಕಡಿಮೆ ದುಡ್ಡಿಗೆ ಒಳ್ಳೆ ಕ್ವಾಲಿಟಿ ಡ್ರೆಸ್ಗಳು ಸಿಗುತ್ತೆ. ಅಂಡ್ ಈ ಡ್ರೆಸ್ಸು ಅಷ್ಟೇ, ಯಾರೇ ನೋಡಿದ್ರು 1,000 ರೂಪಾಯಿ ಆದ್ರೂ ಕೊಟ್ಟಿದ್ದಾರೆ ಅಂತ ಅನ್ಕೋತಾರೆ, ಬಟ್ ನಾನು ಅಷ್ಟು ಕೊಟ್ಟಿಲ್ಲ. ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಿ ಎಕ್ಸಾಕ್ಟ್ ಪ್ರೈಸ್ ನಾನು ಎಷ್ಟು ಈ ಬಟ್ಟೆಗೆ ಕೊಟ್ಟಿದ್ದೀನಿ ಅಂದ್ಬಿಟ್ಟು. 3 ಪೀಸ್ ಕುರ್ತಾ ಸೆಟ್ ಬರುತ್ತೆ, ಪ್ಯಾಂಟು ಟಾಪು ವೇಲು. ಸೊ ನಿಮ್ಗೆ ಎಷ್ಟೇ ದಪ್ಪ ಇರೋರ್ಗೂ ಕೂಡ ಸೈಜ್ ಅವೈಲೇಬಲ್ ಇದೆ. ಸೊ ನಿಮ್ಗೆ ಏನಾದ್ರು ಈ ಡ್ರೆಸ್ ಲಿಂಕ್ ಬೇಕು ಅಂತ ಹೇಳಿದ್ರೆ ನಂದು ಇವತ್ತು ವಿಡಿಯೋ ಏನ್ ನೋಡ್ತಾ ಇದ್ದೀರಾ ಇದು ಕಮೆಂಟ್ ಬಾಕ್ಸ್ ನಲ್ಲಿ ನಾನು ಹಾಕಿರ್ತೀನಿ, ಓಕೆನಾ? ಸೊ ಫಸ್ಟ್ ಕಮೆಂಟ್ ನಂದೇ ಆಗಿರುತ್ತೆ, ಪಿನ್ ಮಾಡಿರ್ತೀನಿ. ಈ ವಿಡಿಯೋದಲ್ಲಿ ಹಾಕಿರುವಂತ meesho ಡ್ರೆಸ್ ಲಿಂಕ್ ಇಲ್ಲಿದೆ ನೋಡಿ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಏನಾದ್ರು ಈ ಡ್ರೆಸ್ ಇಷ್ಟ ಆಯ್ತು ಅಂದ್ರೆ ನೀವು ಕೂಡ ಹಬ್ಬಕ್ಕೆ ಆರಾಮ್ಸೆ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ, ಅದ್ರಲ್ಲಿ ಎರಡು ಮಾತೇ ಇಲ್ಲ, ಓಕೆನಾ? ಈಗ Gruhalakshmi ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇಲ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಹೇಳ್ತಾ ಇದ್ದಾರೆ Gruhalakshmi ಯೋಜನೆ ಬಗ್ಗೆ ಅಂತ ಕೇಳೋದಾದ್ರೆ, ಸೊ ದೀಪಾವಳಿ ಹಬ್ಬಕ್ಕೆ ಇನ್ನೊಂದು ಒಂದಿನ ಅಥವಾ 2 ದಿನ ಇರೋ ತರನೇ ನಾವು ಮತ್ತೆ 2,000 ರೂಪಾಯಿ ಹಣವನ್ನ ಬಿಡುಗಡೆ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು, ನಿನ್ನೆ ತಾನೇ ಮೀಡಿಯಾದಲ್ಲಿ ನಮ್ಮ ಹಾಸನದಲ್ಲಿ ಹಾಸನಾಂಬೆ ದೇವಸ್ಥಾನದಲ್ಲಿ ಕೂತು ಅವರು ಈ ಮಾತನ್ನ ಮೀಡಿಯಾಗೆ ಹೇಳಿರುವಂತದ್ದು, ಓಕೆನಾ? ಸೊ ಎಷ್ಟು ಮಟ್ಟಿಗೆ ಇವ್ರ ಮಾತನ್ನ ಉಳಿಸ್ಕೋತಾರೆ ಅಂತ ಖಂಡಿತವಾಗ್ಲೂ ಗೊತ್ತಿಲ್ಲ, ನಾವು ಹಬ್ಬದವರೆಗೂ ಕಾಯ್ದ್ರೇನೆ ಗೊತ್ತಾಗೋದು, ಹೌದಾ? ಈ ತರ ಮಾತುಗಳು, ಸುಳ್ಳು ಮಾತುಗಳು ತುಂಬಾ ಸತಿ ಆಡ್ಬಿಟ್ಟಿದ್ದಾರೆ. ಹಬ್ಬಕ್ಕೆ ಕೊಟ್ಬಿಡ್ತೀನಿ, ಹಬ್ಬಕ್ಕಿಂತ ಮುಂಚೆ ಕೊಡ್ತೀನಿ, ಗೌರಿ ಹಬ್ಬಕ್ಕೆ ಕೊಡ್ತೀನಿ, ಗಣೇಶನ ಹಬ್ಬಕ್ಕೆ ಕೊಡ್ತೀನಿ ಅನ್ಬಿಟ್ಟು ಯಾವ ಹಬ್ಬಕ್ಕೂ ಕೊಟ್ಟಿರ್ಲಿಲ್ಲ. ಈಗೆಲ್ಲೋ ರೀಸೆಂಟ್ ಆಗಿ 4ನೇ ತಾರೀಕಲ್ಲಿ ಹಾಕಿದ್ರು, ಅಕ್ಟೋಬರ್ 4ನೇ ತಾರೀಕಲ್ಲಿ 22ನೇ ಕಂತಿನ ಹಣ ಬಂದಿತ್ತು. ಬಟ್ ಇವಾಗ ಅವ್ರು ಕೇಳ್ತಾ ಇರೋದಕ್ಕೆ ಏನ್ ಹೇಳ್ತಾ ಇದಾರೆ ಅಂದ್ರೆ, ಖಂಡಿತವಾಗ್ಲೂ ಇಲ್ಲ, ಮಹಿಳೆಯರಿಗೆ ಹಬ್ಬ ಮಾಡ್ಲಿಕ್ಕೆ ಅಂತ ಅನ್ಬಿಟ್ಟು ಈಗ ಆಲ್ರೆಡಿ ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಆಗಿದೆ, ದೀಪಾವಳಿ ಹಬ್ಬಕ್ಕೆ ನಾವು ಒಂದು ಕಂತನ್ನ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಒಂದು ಕಂತು ಅಂತ ಅಂದ್ರೆ ಅದು ಎಷ್ಟನೇ ಕಂತು ಅನಿತಾ ಅಂತ ನೀವು ಕೇಳೋದಾದ್ರೆ 23ನೇ ಕಂತಿನ ಹಣ ನಿಮ್ಗೆ ಇವಾಗ ಬರುವಂತದ್ದು ದೀಪಾವಳಿ ಹಬ್ಬಕ್ಕೆ, ಓಕೆನಾ? ಸೊ ಬಂದಾಗ್ಲೇ ಬಂತು ಅಂತ ಅರ್ಥ. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನ್ ಹೇಳಿದಾರೋ ಅದನ್ನಷ್ಟೇ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸೊ ಬಂದ್ರೆ ನಮ್ಗಿಂತ ಖುಷಿ ಪಡೋರು ಯಾರು ಇಲ್ಲ. ಈಗ 23ನೇ ಕಂತಿನ ಹಣದ ಬಗ್ಗೆ ಅಂತೂ ನಿಮ್ಗೆ ಲೇಟೆಸ್ಟ್ ಅಪ್ಡೇಟ್ ಏನ್ ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಆದ್ರೆ ಎಷ್ಟೋ ಜನಗಳಿಗೆ ಇಲ್ಲಿ 22ನೇ ಕಂತಿನ ಹಣನೇ ಬಂದಿಲ್ಲ. ಅದಕ್ಕೆ ಏನ್ ಹೇಳ್ತಾರೆ ನಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಂತ ಕೇಳೋದಾದ್ರೆ, ಸೊ ನಿಮ್ಗೂ ಕೂಡ ಗೊತ್ತಿದೆ, ತುಂಬಾ ಜನ ಕಮೆಂಟ್ ಮಾಡ್ತಾನೆ ಇದ್ದೀರಾ, ಇಲ್ಲ ಅನಿತಾ ನಮ್ಗೆ 22ನೇ ಕಂತಿನ ಹಣನೇ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಏನಾಗಿದೆ ಅಂದ್ರೆ ಒಂದು 40% ಜನಗಳಿಗೆ 22ನೇ ಕಂತಿನ ಹಣ ಅಕ್ಟೋಬರ್ 4ನೇ ತಾರೀಕು, 6ನೇ ತಾರೀಕು, ಸೊ ಆ ಟೈಮಲ್ಲಿ ಬಿಡುಗಡೆ ಆಯ್ತು, ಓಕೆನಾ? ಅದಾದ್ಮೇಲೆ ಏನಾಗಿದೆ ಅಂದ್ರೆ ಫುಲ್ ಪೆಂಡಿಂಗ್ ಉಳಿಸ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಆ ತರ ಸ್ಟಕ್ ಮಾಡಿದ್ದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಸೊ 1ನೇ ಹಂತ, 2ನೇ ಹಂತ, 3ನೇ ಹಂತ ಅಂದ್ಬಿಟ್ಟು 3 ಹಂತದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಈಗ ಟೋಟಲ್ 2ನೇ ಹಂತದಲ್ಲಿ 40% ಜನದವರೆಗೂ ಕೂಡ ಬಿಡುಗಡೆ ಆಗಿದ್ದಾರೆ. ಇನ್ನು ಬರ್ದೇ ಇರೋರೆ ಇನ್ನು 3ನೇ ಹಂತ ಇನ್ ಯಾವಾಗ ಬಿಡುಗಡೆ ಮಾಡ್ತಾರೋ ಗೊತ್ತಿಲ್ಲ. ಸೊ ಮೇಡಮ್ ನೋಡಿದ್ರೆ ಏನ್ ಹೇಳ್ತಿದ್ದಾರೆ ಅಂದ್ರೆ, ನಾನು ಮೊನ್ನೆನೆ ಬಿಡುಗಡೆ ಮಾಡಿದೀನಿ 22ನೇ ಕಂತಿನ ಹಣನೂ ಕೂಡ, ಸೊ ಇನ್ನು 3 ದಿನ ಆಗಿದೆ, ಈಗ ಆಲ್ರೆಡಿ ಬಿಡುಗಡೆ ಮಾಡ್ಬಿಟ್ಟಿದೀನಿ ಎಲ್ರಿಗೂ ಅಂತ ಹೇಳ್ಬಿಟ್ಟು ಮೀಡಿಯಾದಲ್ಲಿ ಅವರು ಹಾಸನಲ್ಲಿ ಹೇಳಿದ್ದಂತ ಮಾತು. ಸೊ ನಿಮ್ಗಳಿಗೆ ಯಾರಿಗಾದ್ರೂ ನಿನ್ನೆ, ಮೊನ್ನೆ ಅಥವಾ ಇನ್ನ 3 ದಿನದ ಹಿಂದೆ 22ನೇ ಕಂತಿನ ಹಣ ಬಂದಿದ್ಯಾ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆಲ್ಮೋಸ್ಟ್ ಬಂದಿರೋರು ಇದ್ದೀರಾ, ಬಟ್ ಬಂದಿಲ್ಲದೆ ಹೋದವರು ಇದ್ದಾರೆ, ಓಕೆನಾ? ಸೊ ಅಂತವ್ರುಗಳು ಇಷ್ಟು ದಿನ ವೇಟ್ ಮಾಡಿದ್ರು ನಮ್ಗೆ ಬಂದಿದೆ ಅಥವಾ ಬಂದಿಲ್ಲ ಅಂದ್ಬಿಟ್ಟು 22ನೇ ಕಂತಿನ ಹಣದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನೇನ್ ನಿಮಗೆ ಗೊತ್ತಾಯ್ತು 23ನೇ ಕಂತು ಹಬ್ಬಕ್ಕೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು, ಓಕೆನಾ? ಅಂಡ್ ಒಂದ್ ವೇಳೆ ನಿಮ್ಗೆ 22ನೇ ಕಂತಿನ ಹಣ ಈಗಲೂ ಬಂದಿಲ್ಲ ಅಂತಂದ್ರೆ, ಈಗ ಏನ್ ದೀಪಾವಳಿ ಹಬ್ಬದ ಟೈಮಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಅಂದಿದಾರಲ್ವಾ, ಇನ್ನೇನ್ ದೀಪಾವಳಿ ಹಬ್ಬ ಎಷ್ಟು ದಿನ ಇದೆ, ಸೋಮವಾರದಿಂದ ಹಬ್ಬನೇ ಸ್ಟಾರ್ಟ್ ಅಪ್ಪ, ಇನ್ 2 ದಿನ ಇದೆ, ಇನ್ ಬಿಡುಗಡೆ ಮಾಡಿದ್ರೆ ಇನ್ 2 ದಿನದಲ್ಲಿ ಅವ್ರು ಬಿಡುಗಡೆ ಮಾಡ್ಬೇಕು. ಸೊ 22ನೇ ಕಂತು ಬಂದಿಲ್ಲ ಅಂದ್ರೆ ಆ ಟೈಮಲ್ಲೇ ನಿಮ್ಗೆ 22, 23 ಎರಡು ಒಟ್ಟಿಗೆ 4000 ರೂಪಾಯಿ ಹಾಕ್ತೀವಿ ಅಂತ ಹೇಳಿ ತಿಳಿಸಿರುವಂತದ್ದು. ಇದು ನಮ್ಗೆ ಲೇಟೆಸ್ಟ್ ಆಗಿ ನಿನ್ನೆ ನಮ್ಮ ಹಾಸನ್ನಲ್ಲಿ ನನ್ಗೆ ಸಿಕ್ಕಿರುವಂತ ಮಾಹಿತಿ, ಓಕೆನಾ? ಸೊ ಇದಿಷ್ಟು ನಿಮ್ಗೆ Gruhalakshmi ಬಗ್ಗೆ ಮಾಹಿತಿ ಗೊತ್ತಾಗ್ತಾ ಇದೆ. ಅಂಡ್ ಇನ್ನೊಂದು ಮುಖ್ಯವಾಗಿ ನಾನು ಹೇಳ್ಬೇಕು, ಯಾಕಂದ್ರೆ ಎಷ್ಟೋ ಜನಗಳಿಗೆ ಈ ಕನ್ಫ್ಯೂಷನ್ ಆಗ್ತಾನೆ ಇರುತ್ತೆ, ಇದು ಯಾವ ಕಂತು ಕೊಡ್ತಾ ಇರೋದು, ಹಾಗಾದ್ರೆ ಎಷ್ಟು ಕಂತು ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ ಸರ್ಕಾರದವರು. ಸೊ ಈ ರೀತಿಯಾಗಿ ಸೊ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ನೋಡಿ. Gruhalakshmi ಯೋಜನೆ ಸ್ಟಾರ್ಟ್ ಆಗಿದ್ದೆ ಯಾವಾಗ? ಆಗಸ್ಟ್ 30ನೇ ತಾರೀಕು 2023ನೇ ಇಸ್ವಿ, ಹೌದಾ? ಸೊ ಆಗಸ್ಟ್ 30, 2023ರಿಂದ ಆಗಸ್ಟ್ 30, 2024ಕ್ಕೆ 12 ತಿಂಗಳು ಆಗೋಯ್ತು. ಇದೇ ವರ್ಷ 2025, ಅಲ್ಲಿಗೆ ಆಗಸ್ಟ್ 30, 2025ಕ್ಕೆ 24 ತಿಂಗಳು ಆಗೋಯ್ತು. 30ನೇ ತಾರೀಕಿಗೆ ಅವರು ಚಾಲನೆ ಹೊರಡಿಸಿರೋದ್ರಿಂದ ನಾವಿಲ್ಲಿ ಆಗಸ್ಟ್ ತಿಂಗಳು ಲೆಕ್ಕಕ್ಕೆ ತಗೊಳ್ಳೋ ಆಗಿಲ್ಲ, ಸೆಪ್ಟೆಂಬರ್ ತಿಂಗಳು ಅಂತಾನೆ ತಗೋಬೇಕಾಗುತ್ತೆ. ಯಾಕೆಂದ್ರೆ ಅವರು ಮಂತ್ ಎಂಡ್ ಅಲ್ಲಿ ಪ್ರಾರಂಭ ಮಾಡಿದ್ದು Gruhalakshmi ಯೋಜನೆ, ಹೌದಾ? ಸೊ ಅಲ್ಲಿಗೆ ಎಷ್ಟಾಯ್ತು? ಸೆಪ್ಟೆಂಬರ್ ತಿಂಗಳಿಗೆ ಲೆಕ್ಕ ಹಾಕೊಂಡು ಹೋದ್ರು ನಾವು ಇಲ್ಲಿಗೆ 24 ತಿಂಗಳಾಗಿದೆ. ಇದು ಯಾವ ತಿಂಗಳು? ಅಕ್ಟೋಬರ್ ತಿಂಗಳು, ಹೌದಾ? ಸೊ ಸೆಪ್ಟೆಂಬರ್ ವರ್ಗು ನಾವಿಲ್ಲಿ ಲೆಕ್ಕ ತಗೋಬೇಕಾಗುತ್ತೆ. ಅಕ್ಟೋಬರ್ದು ನವೆಂಬರ್ಗೆ ಅಲ್ವಾ ಕೊಡ್ಬೇಕಾಗಿರೋದು. ಸೊ ಹಂಗಾಗಿ ಅಕ್ಟೋಬರ್ ಬಿಟ್ಬಿಡೋಣ. ಸೊ 24 ಕಂತು ಅವರು ನಮ್ಗೆ ಇದುವರೆಗೂ ಕೊಡ್ಬೇಕಾಗಿರುವಂತದ್ದು. 24ರಲ್ಲಿ ಅವರು ನಿಮ್ಗೆ ಎಷ್ಟು ಕೊಟ್ಟಿದ್ದಾರೆ? 22 ಕಂತು ಕೊಟ್ಟಿದ್ದಾರೆ. 22 ಎಲ್ರಿಗೂ ಕೊಟ್ಟಿದ್ದಿಲ್ಲ, ಸ್ವಲ್ಪ ಜನ ಕೊಟ್ಟಿದ್ದಾರೆ, ಇನ್ನೂ ನಿಲ್ಲಿಸ್ಕೊಂಡಿದ್ದಾರೆ. ಸೊ ಅವ್ರು ಅದೇ ಮಾತು ಹೇಳ್ತಾ ಇರೋದು. ತುಂಬಾ ಜನ ಇಲ್ಲಿ ಕನ್ಫ್ಯೂಷನ್ ಆಗ್ತಾ ಇದ್ದಾರೆ, ಆಗಸ್ಟ್ ತಿಂಗಳದ್ನು ಸೇರಿಸ್ಕೊಂಡು ಸೊ ನಾವಿಲ್ಲಿ 26 ಕಂತು ಕೊಡಬೇಕು ಇನ್ನೂನು ಅಂತ ಹೇಳಿ ಹೇಳ್ತಾ ಇದ್ದಾರೆ ಜನಗಳಾಗಿರ್ಲಿ ಅಥವಾ ಮೀಡಿಯಾದಲ್ಲಾಗಿರ್ಲಿ. ನಾವ್ 26 ಕಂತು ಕೊಡ್ಬೇಕಾಗಿಲ್ಲ. ಸೊ ಇದುವರೆಗೂ ನಿಮಗೆ ಕೊಡ್ಬೇಕಾಗಿರೋದು 24 ಕಂತು ಮಾತ್ರ. ಸೊ ಇದು ಈಗ ಅಕ್ಟೋಬರ್ದು 25ನೇ ಕಂತು. ಬಟ್ ಅಕ್ಟೋಬರ್ದೇನ್ ಇವಾಗ್ಲೇ ಕೊಡೋಂಗಿಲ್ವಲ್ಲ, ಅಕ್ಟೋಬರ್ದು ನವೆಂಬರ್ ಅಂದ್ರೆ ಮುಂದಿನ ತಿಂಗಳಿಗಲ್ವಾ ಕೊಡ್ಬೇಕಾಗಿರೋದು. ಸೊ ಹಂಗಾಗಿ ಈ ತಿಂಗಳು ಬಿಟ್ರೆ ನಾವು 24 ಕಂತು ಕೊಡ್ಬೇಕಾಗಿತ್ತು. ಈಗ ಆಲ್ರೆಡಿ 22ನೇ ಕಂತವರೆಗೂ ಕೊಟ್ಟಿದೀವಿ. 23ನೇ ಕಂತು ಹಣವನ್ನ ದೀಪಾವಳಿ ಹಬ್ಬಕ್ಕೆ ಕೊಡ್ತೀವಿ. ಇನ್ ಒಂದು ಕಂತು ಮಾತ್ರ ನಾವು ಪೆಂಡಿಂಗ್ ಉಳಿಸ್ಕೋತೀವಿ. ಸೊ ಸುಮ್ನೆ ಟಿವಿ ಮಾಧ್ಯಮದವರಾಗಿರ್ಲಿ ಅಥವಾ ಬೇರೆ ಪಕ್ಷದವರಾಗಿರ್ಲಿ, Gruhalakshmi ಯೋಜನೆ ಹಣ 5 ತಿಂಗಳು ಬಂದಿಲ್ಲ, 6 ತಿಂಗಳು ಬಂದಿಲ್ಲ ಅಂತ ಹೇಳಿ ಸುಳ್ಳು ಮಾಹಿತಿಯನ್ನ ಹೊರಡಿಸಬೇಡಿ ಅಂತ ಹೇಳಿ ಈ ಮಾತನ್ನ ಆಡಿರುವಂತದ್ದು. ನೀವು ಕೂಡ ಒಂದ್ಸತಿ ಲೆಕ್ಕ ಮಾಡ್ಕೊಂಡು ನೋಡಿ, ನಿಮ್ಗೆ ಗೊತ್ತಾಗತ್ತೆ ಎಷ್ಟು ತಿಂಗಳು ಅವರು ಕೊಡ್ಬೇಕಾಗಿರತ್ತೆ ಅಂತ ಹೇಳ್ಬಿಟ್ಟು. ಆಕ್ಚುಲಿ ಇದು ಕರೆಕ್ಟ್ ಆಗಿದೆ, ಓಕೆನಾ? ಸೊ ಓಕೆ, ಇದಾಗಿತ್ತು ಈಗ Gruhalakshmi ಬಗ್ಗೆ. ಸೊ ನೆಕ್ಸ್ಟ್ ಚಿನ್ನದ್ರ ಬಗ್ಗೆ ಮಾತಾಡೋದಾದ್ರೆ, ಸೊ ನಿಜವಾಗ್ಲೂ ತುಂಬಾನೇ ಬೇಜಾರಾಗುತ್ತೆ ಚಿನ್ನದ್ರು ನೆನೆಸ್ಕೊಂಡ್ಬಿಟ್ರೆ. ಈಗ ಬಜೆಟ್ ಘೋಷಣೆ ಮಾಡಿದ್ರು ಮತ್ತೆ ನಮ್ಮ ಕೇಂದ್ರ ಸರ್ಕಾರದಿಂದ. ಸೊ ಆ ಟೈಮಲ್ಲಿ ಏನಾಯ್ತು ಹೇಳಿ, GST ನಾವು ಕಡಿಮೆ ಮಾಡ್ಬಿಟ್ಟಿದೀವಿ ಟ್ಯಾಕ್ಸ್ ಪೇಯರ್ಸ್ಗೆ, IT return file ಮಾಡೋರ್ಗೆಲ್ಲ ಅಂತ ಹೇಳ್ಬಿಟ್ಟು ಮಾತನ್ನ ಹೇಳಿದ್ದಂಥದ್ದು. ನಮ್ ಜನ ಫುಲ್ ಖುಷಿ ಆಗ್ಬಿಟ್ರು, ಅಯ್ಯೋ ಟ್ಯಾಕ್ಸ್ ಕಡಿಮೆ ಕಟ್ಬೇಕಪ್ಪ ಗೌರ್ಮೆಂಟ್ ಇಂದ, ಹೆಂಗೋ ನಮಗೆ ಒಳ್ಳೇದ್ ಮಾಡ್ಬಿಟ್ರು ಅನ್ಬಿಟ್ಟು. ಸೊ ಈ ಕಡೆ ಟ್ಯಾಕ್ಸ್ ಮಾಡೋದೊಂದ್ ಕಡೆ ಆದ್ರೆ ಚಿನ್ನದ ಬೆಲೆಯನ್ನ ನಂಬ್ಲಿಕ್ಕೂ ಸಾಧ್ಯ ಆಗೋದಿಲ್ಲ. ಇದೇ ಕಳೆದ ವರ್ಷ ದೀಪಾವಳಿ ಹಬ್ಬದಲ್ಲಿ ಚಿನ್ನದ ರೇಟು ಕೇವಲ 7,000 ರೂಪಾಯಿ ಇತ್ತು ಅಷ್ಟೇನೆ, 7,000. ಇವತ್ತೆಷ್ಟಿದೆ ಚಿನ್ನದ ರೇಟು? ಒಂದೇ ವರ್ಷಕ್ಕೆ 12,000 ರೂಪಾಯಿ ಆಗಿದೆ ಇವತ್ತು. ನಾವೇನು ಲಾಂಗ್ ಹಾರ, ನೆಕ್ಲೇಸ್ ಅಂತ ಹೇಳಿ ರೆಡಿಮೇಡ್ ಒಡವೆ ತಗೊಂಡ್ ಬರ್ತೀವಲ್ವಾ, ಪರ್ ಗ್ರಾಮು 11,800 ಚಿಲ್ಲರೆ ಇದೆ ಇವತ್ತು. ಇನ್ನೇನು ಹತ್ತತ್ರ 12,000 ಅನ್ಕೊಳ್ಳೋಣ. ಸೊ 12,000 ಇಮೇಜ್ ಮಾಡ್ಕೊಳ್ಳಿ, ಒಂದು ತಿಂಗಳು ಸಂಬಳನೇ ಎಷ್ಟೋ ಜನಗಳಿಗೆ 10,000 12,000 ರೂಪಾಯಿ ಇರುತ್ತೆ. ಇವತ್ತು ಒಂದೇ ಒಂದು ಗ್ರಾಮ್, ಒಂದು ಗ್ರಾಮಿಗೆ ಉಂಗ್ರಾನು ಬರಲ್ಲ ಬಿಡಿ, ದೊಡ್ಡವ್ರು ತಗೋಬೇಕು ನಮ್ಮಂತವ್ರು ಅಂದ್ರೆ ಮಿನಿಮಮ್ 3 ಗ್ರಾಮ್ 4 ಗ್ರಾಮ್ ಆದ್ರೂ ಬೇಕಾಗತ್ತೆ. ಇವತ್ತೊಂದು 3 ಗ್ರಾಮಿಗೆ ಉಂಗ್ರ ತಗೊಂಡ್ಬರ್ತೀನಪ್ಪ ಅಂತ ಅಂದ್ರೆ ಮಿನಿಮಮ್ ಅಂದ್ರು 40,000 ರಿಂದ 45,000 ರೂಪಾಯಿ ಆದ್ರೂ ಬೇಕಾಗತ್ತೆ. ಯಾಕಂದ್ರೆ GST, making charges, wastage, ಜೊತೆಗೆ ಈ 12,000 ರೂಪಾಯಿ ಪರ್ ಗ್ರಾಮು. ಸೊ ಎಲ್ಲಾ ಲೆಕ್ಕ ಹಾಕಿದ್ರೆ 15,000ಕ್ಕೆ ಹೋಯ್ತಪ್ಪ ಒಂದ್ ಗ್ರಾಮ್ ಚಿನ್ನ. ಸೊ ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ. ಬಡವ್ರ ಬಗ್ರು ಅಂತೂ ಮದ್ವೆ ಮಾಡ್ಬೇಕು ಅಂತ ಅಂದ್ರೆ ಸೊ ತಾಳಿ ತರೋದು ಕಷ್ಟ ಆಗಿದೆ. ಒಂದ್ ಗ್ರಾಮ್ ತಾಳಿ ತರಬೇಕು ಅಂದ್ರೇನೆ ಅಷ್ಟೊಂದಾಗಿರುತ್ತೆ. ಇನ್ನೊಂದ್ ಸ್ವಲ್ಪ ದಿನ ಬಿಟ್ರೆ ಅಂದ್ರೆ ಇನ್ನೊಂದ್ 4ರಿಂದ 5 ತಿಂಗಳು ಬಿಟ್ರೆ 20,000 ಲೆವೆಲ್ ವರ್ಗೂ ಹೋಗುತ್ತಂತೆ ಚಿನ್ನದ ರೇಟು. ಒಂದು ಗ್ರಾಮ್ಗೆ 20,000. ಸೊ ನಿಜವಾಗ್ಲೂ ಚಿನ್ನದ ಮೇಲೆ ಯಾರು ಆಸೆ ಇಟ್ಕೊಳಕ್ ಹೋಗ್ಬೇಡಿ. ಸೊ ಯಾರಾದ್ರೂ ತಗೊಳ್ಳೋರು ಇದೀರಾ ನಮ್ಮ ಹತ್ರ, ಚೆನ್ನಾಗಿ ಸ್ವಲ್ಪ ದುಡ್ಡು ಗಿಡ್ಡು ಸೇವ್ ಮಾಡಿ ಇಟ್ಕೊಂಡಿದ್ವಿ, ಇನ್ನೂ ಏನಾದ್ರೂ ಚಿನ್ನದ ರೇಟ್ ಕಡಿಮೆ ಆಗುತ್ತಾ ನೋಡೋಣ, ಕಡಿಮೆ ಆದ್ಮೇಲೆ ತಗೊಳ್ಳೋಣ ಅಂತ ಅಂದ್ರೆ ಖಂಡಿತವಾಗ್ಲೂ ಈ ಮಾತು ಸುಳ್ಳು. ಕಡಿಮೆ ಅಂತೂ ಯಾವ ಕಾರಣಕ್ಕೂ ಆಗೋದಿಲ್ಲ, ಇತಿಹಾಸದಲ್ಲೇ ಆಗಿಲ್ಲ ಚಿನ್ನದ ರೇಟು. ನಿಮ್ಗೆ ಯಾವಾಗ್ಲಾದ್ರೂ ಅಬ್ಸರ್ವ್ ಮಾಡಿದೀರಾ? ಈಗ 8,000 ಇದ್ದಿದ್ದು ಸಡನ್ ಅಂತ ಏನಾದ್ರೂ 5,000 ಚಿನ್ನದ ರೇಟ್ ಬಂದಿರೋದು ನೋಡಿದೀರಾ? ಖಂಡಿತವಾಗ್ಲೂ ಆಗಲ್ಲ. ಇದು ಕೂಡ ಅಷ್ಟೇನೆ. ಇವತ್ತೇನ್ 12,000 ರೂಪಾಯಿ ಚಿನ್ನದ ರೇಟ್ ಇದೆಯೋ ಯಾವುದೇ ಕಾರಣಕ್ಕೂ ನಿಮ್ಗೆ 8,000ಕ್ಕೆ ಬರೋದು ಅಥವಾ 5,000ಕ್ಕೆ ಬರೋದು ಯಾವ ಕಾರಣಕ್ಕೂ ಆಗಲ್ಲ. ಅಪ್ಪಿ ತಪ್ಪಿ ಈ ಹಬ್ಬ ಕಳೆದ ಮೇಲೆ ಚಿನ್ನದ ರೇಟು ಒಂದ್ 100-200 ರೂಪಾಯಿ ಕಡಿಮೆ ಆಗತ್ತೆ. ಇವತ್ತೇನ್ 11,800 11,900 ರೂಪಾಯಿ ಇದೆಯೋ ಒಂದ್ 11,600 700 100-200 ರೂಪಾಯಿ ಅಷ್ಟೇ ಡಿಫ್ರೆನ್ಸ್ ಬರುವಂತದ್ದು. ಸೊ ತಗೊಳ್ಳೋರಿದ್ರೆ ಈ ಟೈಮಲ್ಲಿ ತಗೊಳ್ಳಿ. ಮತ್ತೆ 13,000 15,000 20,000 ಆಯ್ತು ಅಂತ ಅಂದ್ರೆ 1 ಗ್ರಾಮ್ ಉಂಗ್ರನೂ ಕೂಡ ಮಾಡಿಸ್ಕೊಳಕ್ ಆಗೋದಿಲ್ಲ. ಸೊ ನಿಜವಾಗ್ಲೂ ಈ ಎಲೆಕ್ಷನ್ ವೋಟ್ ಹಾಕ್ಬೇಕಾದ್ರೆ ಸೊ ಯೋಚನೆ ಮಾಡಿ ವೋಟ್ ಹಾಕ್ಬೇಕು ಅನ್ಸುತ್ತೆ. ಏನು ಇಷ್ಟೆಲ್ಲ ಮಾಡುವಂತ ಸರ್ಕಾರ ಚಿನ್ನದ ರೇಟ್ ನ ಸ್ವಲ್ಪ ಇಳಿಕೆ ಮಾಡ್ಲಿಕ್ಕೆ ಹಂಗಾದ್ರೆ ಅವ್ರಿಗೆ ಅಧಿಕಾರ ಇಲ್ವಾ? ಶ್ರೀಮಂತರು ಮಾತ್ರ ಚಿನ್ನ ಹಾಕೋಬೇಕು, ಈ ಕೋಟಿಗಟ್ಲೆ ಇಟ್ಕೊಂಡಿರ್ತಾರೆ ಅಂತವ್ರಿಗೆ ಏನ್ ಲಕ್ಷ ಕೊಟ್ಟು ಚಿನ್ನ ತಗೊಳ್ಳೋದೇನ್ ದೊಡ್ಡ ವಿಷಯ ಅಲ್ಲ. ಬಟ್ ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನಗಳು ಏನಿರ್ತೀವೋ ಸೊ ನಿಜವಾಗ್ಲೂ ಕನ್ಸ್ ಕಾಣ್ಬೇಕಷ್ಟೇನೆ. ನನ್ನ ಹತ್ರ ಒಂದು ಈ ತರ ಲಾಂಗಾರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ನಾನೊಂದು ನೆಕ್ಲೆಸ್ ಆಗ್ಲೇ ಮಾಡಿಸಿಟ್ಟಿದ್ರೆ ಚೆನ್ನಾಗ್ ಕಾಣ್ತಿತ್ತು ಅಂದ್ಬಿಟ್ಟು ನಿಜವಾಗ್ಲೂ ತುಂಬಾ ಕಷ್ಟ ಇದೆ. ನಿಮ್ಗಳಿಗೆ ಏನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಈಗ ಆಲ್ರೆಡಿ ಯಾರಾದ್ರೂ ಚಿನ್ನ ಸ್ವಲ್ಪ ತಗೊಂಡು ಇಟ್ಕೊಂಡಿದ್ದೀರಾ ಅಂದ್ರೆ ಬಚಾವ್ ಆಗ್ತೀರಾ. ಹಿಂದೆ ಕಡಿಮೆ ರೇಟ್ ಇದ್ದಾಗ್ಲೇ ತಗೊಂಡಿರೋರು ಪ್ರತಿ ದಿನ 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 ಜಾಸ್ತಿ ಹಾಕ್ತಾನೆ ಹೋಗುತ್ತೆ. ಅಟ್ಲೀಸ್ಟ್ ಇವ್ರು ಈ ತರ ಮಾಡೋದ ವರ್ಷಕ್ಕೆ ಒಂದ್ಸತಿ ಚಿನ್ನದ ರೇಟ್ ಜಾಸ್ತಿ ಮಾಡಿದ್ರೆ ಅಟ್ಲೀಸ್ಟ್ ದುಡಿಯೋ ದುಡ್ಡಲ್ಲಿ ಸ್ವಲ್ಪ ಸೇವಿಂಗ್ಸ್ ಅಂತ ಮಾಡಿ ನಮ್ಮ ಜನಗಳು ತಗೋಬಹುದು, ಬಡವರುಗಳು. ಸೊ ಇವ್ರು ಪ್ರತಿದಿನ ಜಾಸ್ತಿ ಮಾಡ್ತಾರಲ್ಲ, ಇವತ್ತು 11,500 ಇದ್ರೆ ನಾಳೆ ಸಡನ್ ಆಗಿ 11,800ಕ್ಕೆ ಹೋಗುತ್ತೆ. ಸೊ ಈ ತರ ಇದ್ರೆ ಯಾರು ತಗೊಳಕಾಗತ್ತೆ? ಸೊ ನಿಮ್ಗಳಿಗೆ ಹೇಗ್ ಅನ್ಸುತ್ತೆ, ಎಷ್ಟು ಸಾವಿರ ಇದ್ದಿದ್ರೆ ಚಿನ್ನಕ್ಕೆ ನಾವು ಹೂಡಿಕೆ ಮಾಡ್ಬೋದಿತ್ತು, ನಮಗೆ ಒಳ್ಳೇದಾಗ್ತಿತ್ತು, ನಾವು ಕೂಡ ಚಿನ್ನ ತಗೋಬೋದಿತ್ತು ಅಂತ ನಿಮ್ಗೆ ಏನ್ ಅನ್ಸುತ್ತೆ? ಎಷ್ಟು ಸಾವಿರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅನ್ಸುತ್ತೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅಟ್ಲೀಸ್ಟ್ ಈ ವಿಡಿಯೋನಾದ್ರೂ ನಮ್ಮ ಸರ್ಕಾರಕ್ಕೆ ಮುಟ್ಲಿ. ನಮ್ಮ ವಿಡಿಯೋ ಸರ್ಕಾರಕ್ಕೆ ರೀಚ್ ಆದ ತಕ್ಷಣ ಏನು ಅವ್ರು ಕಡಿಮೆ ಮಾಡಲ್ಲ, ಬಟ್ ನಾವುಗಳು ಮಾತಾಡೋದು ನಮ್ಮ ಜನಗಳ ಅಭಿಪ್ರಾಯ ಏನಿದೆ ಅಂತ ತಿಳಿಸೋದ್ರಲ್ಲಿ ತಪ್ಪೇನಿಲ್ಲ. ಸೊ ಆದಷ್ಟು ನೀವು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಓಕೆನಾ? ನಿಮ್ಮ ಅಭಿಪ್ರಾಯವನ್ನ. ವಿಡಿಯೋ ಎಂಡ್ ಮಾಡೋದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ತುಂಬಾ ತುಂಬಾ thank you ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನ ಮಗಳು ಬರ್ಡೇ ಇದೆ ಅಂತ ಹೇಳ್ಬಿಟ್ಟು ಅಕ್ಟೋಬರ್ 14ನೇ ತಾರೀಕು ನಾನು ವಿಡಿಯೋನ ಪೋಸ್ಟ್ ಮಾಡಿದ್ದೆ. ಸೊ ಯಾರಾದ್ರೂ ವಿಡಿಯೋ ನೋಡಿಲ್ಲ ಅಂತ ಅಂದ್ರೆ ಇದ್ರಿಂದ ವಿಡಿಯೋ ಇದೆ, ಲಿಂಕ್ನು ಬೇಕಾದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ವಿಡಿಯೋನ ನೋಡಿ, ನನ್ನ ಮಗಳು ಬರ್ಡೇದು. ಸೊ ತುಂಬಾ ಜನ ವಿಶ್ ಮಾಡಿದ್ರಿ, ಮನಸ್ಪೂರ್ವಕವಾಗಿ ಬ್ಲೆಸ್ ಮಾಡಿದ್ರಿ ನನ್ನ ಮಗಳು ಪುಣ್ಯಾಗೆ. ಅಂಡ್ ನನ್ನ ಕಷ್ಟದ ದಿನಗಳನ್ನು ಕೂಡ ಸ್ವಲ್ಪ ಆ ವಿಡಿಯೋದಲ್ಲಿ ನಾನು ಹಂಚ್ಕೊಂಡಿದ್ದೆ, ನಾವು ಎಷ್ಟು ಕಡು ಬಡಸ್ತನದಿಂದ ಬಂದು ಇವತ್ತು ಈ ಲೆವೆಲಲ್ಲಿ ಇದ್ದೀನಿ ಅಂದ್ಬಿಟ್ಟು. ಸೊ ಅದ್ರ ಬಗ್ಗೆ ತುಂಬಾ ಜನ ಅನಿತಾ ನೀವು ಹೇಳೋದು ನೋಡಿ ನಮ್ಗೆ ಕಣ್ಣಲ್ಲಿ ನೀರ್ ಬರ್ತಾ ಇತ್ತು ಅಂತ ಎಲ್ಲ ಕಮೆಂಟ್ ಹಾಕಿದ್ರಿ. ಸೊ ಏನು ಮಾಡೋಕ್ಕಾಗಲ್ಲ, ಬಡಸ್ತನ ಅನ್ನೋದು ಒಂಥರ ನಮ್ಗೆ ಅದೆಲ್ಲ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಸೊ ಇವತ್ತೇನೇ ಶ್ರೀಮಂತಿಕೆ ಬಂದ್ರು ಕೂಡ ಮತ್ತೆ ನಂದು ಮೈಂಡ್ ಅಲ್ಲಿಗೆ ಹೋಗುತ್ತೆ, ನಾ ಎಲ್ಲಿಂದ ಎಲ್ಲಿಗೆ ಬಂದಿದ್ದೀನಲ್ವಾ ಅಂತ ಹೇಳ್ಬಿಟ್ಟು. ಒಟ್ಟಾರೆ ಏನೇ ಆಗಿರ್ಲಿ, ಯಾರ್ಯಾರೆಲ್ಲ ವಿಶ್ ಮಾಡಿದ್ರಿ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.